ಬದಲಾವಣೆ ಅಂತ ಬಂದ್ರು, ಆದ್ರೆ ರಾಜ್ಯವನ್ನೇ ಬರ್ಬಾದ್ ಮಾಡಿದ್ರು. ಇದು ಸಿದ್ದರಾಮಯ್ಯನವರ ಏಳು ವರ್ಷಗಳ ಆಡಳಿತದ ಕರಾಳ ಸತ್ಯ. ಅಂದು ಅರ್ಕಾವತಿ ರೀ-ಡು ಹೆಸರಲ್ಲಿ ಸಾವಿರಾರು ಕೋಟಿ ಲೂಟಿ, ಇಂದು ಮುಡಾ ಸೈಟು ಹಂಚಿಕೆಯಲ್ಲಿ ಸ್ವಜನ ಪಕ್ಷಪಾತ, ವಾಲ್ಮೀಕಿ ನಿಗಮದ ಬಡವರ ಹಣವನ್ನು ನುಂಗಿದ ಭ್ರಷ್ಟ ಸರ್ಕಾರ. ಸಮಾಜವಾದದ ಮುಖವಾಡ ಒಳಗೆ ನೋಡಿದ್ರೆ ಬರೀ ಮಜಾವಾದ. ಗಿಫ್ಟ್ ಪಡೆದು ಧರಿಸಿದ್ದ ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ದುಬಾರಿ ವಾಚ್ ಮರಳಿ ಸರ್ಕಾರಕ್ಕೆ ಒಪ್ಪಿಸಿದ ಬಂಡಗೇಡಿ ಇವರು. ಈ ತುಗಲಕ್ ಆಡಳಿತದಲ್ಲಿ ದಕ್ಷ ಅಧಿಕಾರಿಗಳಿಗೆ ಉಳಿಗಾಲವಿಲ್ಲ. ಅಂದಿನ ಡಿಕೆ ರವಿ ಸಾವು ಇಂದಿಗೂ ನಿಗೂಢ. ಡಿವೈಎಸ್ಪಿ ಗಣಪತಿ ಸಾಯುವ ಮುನ್ನ ಹೇಳಿದ ಹೆಸರನ್ನೇ ಮುಚ್ಚಿ ಹಾಕಿದ್ರು. ಅನ್ನಭಾಗ್ಯದ ಹಗರಣಕ್ಕೆ ಐಎಎಸ್ ಅಧಿಕಾರಿ ಅನುರಾಗ್ ತಿವಾರಿ ಕೊಲೆಯಾದ್ರು. ವಾಲ್ಮೀಕಿ ನಿಗಮದ ಹಗರಣಕ್ಕೆ ಚಂದ್ರಶೇಖರ್ ಬಲಿಯಾದ್ರು. ಅಧಿಕಾರಿಗಳ ಹೆಣದ ಮೇಲೆ ನಡೀತಾ ಇದೆ ಇವರ ಆಡಳಿತ. ಪ್ರಚಾರದ ತೆವಲಿಗೆ ಆರ್ಸಿಬಿ ಅಭಿಮಾನಿಗಳನ್ನ ಬಲಿ ಪಡೆದಿದ್ದು ಇವರ ಹೆಗ್ಗಳಿಕೆ. ಸಿದ್ದರಾಮಯ್ಯ ಆಡಳಿತದಲ್ಲಿ ಅನ್ನದಾತನಿಗೆ ಉಳಿಗಾಲವಿಲ್ಲ. ಮೊದಲ ಅವಧಿಯಲ್ಲಿ ಐದು ಸಾವಿರಕ್ಕೂ ಹೆಚ್ಚು ರೈತರು ನೇಣಿನ ಕುಣಿಕೆಗೆ ಸಿಲುಕಿದ್ರು. ಎರಡನೇ ಅವಧಿಯಲ್ಲೂ ಸಾವಿರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆಗೆ ಬಲಿಯಾದ್ರು. ಬರಗಾಲದಲ್ಲಿ ಬೆಳೆ ಒಣಗಿದ್ರೂ ಪರಿಹಾರ ಇಲ್ಲ, ನೆರೆ ಬಂದು ಸಂಕಷ್ಟಕ್ಕೆ ಸಿಲುಕಿದ್ರೂ ಪರಿಹಾರ ಇಲ್ಲ. ರೈತರ ಶಾಪ ಸಿದ್ದರಾಮಯ್ಯನವರ ಮೇಲೆ ಇದ್ದೇ ಇದೆ. ಓಲೈಕೆ ರಾಜಕಾರಣದ ಪರಮಾವಧಿಯನ್ನ ಸಿದ್ದರಾಮಯ್ಯ ಮೆರೆದಿದ್ದಾರೆ. ಸಮಾಜಘಾತುಕ ಪಿಎಫ್‌ಐ ಗೂಂಡಾಗಳ ಮೇಲಿದ್ದ ಕೇಸ್ ವಾಪಸ್ ಪಡೆದ್ರು. ಟಿಪ್ಪು ಜಯಂತಿ ಮಾಡೋದಕ್ಕೆ ಹೋಗಿ ರಾಜ್ಯಕ್ಕೆ ಬೆಂಕಿ ಹಚ್ಚಿದ್ರು. ಹಿಂದೂ ಕಾರ್ಯಕರ್ತರ ಹತ್ಯೆಯಾದಾಗ ಇವರು ಬಾಯಿ ಮುಚ್ಚಿಕೊಂಡಿದ್ರು. ಕೇವಲ ಅಲ್ಪಸಂಖ್ಯಾತರಿಗೆ ಸೀಮಿತವಾಗಿದ್ದ ಶಾದಿ ಭಾಗ್ಯ ಯೋಜನೆಯು ಸಮಾಜ ಒಡೆಯುವ ಕೆಲಸ ಮಾಡಿದ್ರು. ಅಹಿಂದ ಹೆಸರಿನಲ್ಲಿ ಸಮಾಜವನ್ನ ಒಡೆಯಲು ಮುಂದಾದ್ರು. ವೀರಶೈವ ಲಿಂಗಾಯತ ಸಮುದಾಯ ಒಡೆಯಲು ಕೈ ಹಾಕಿದ್ರು. ದ್ವೇಷ ಭಾಷಣದ ಹೆಸರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಹತ್ತಿಕ್ಕುತ್ತಿದ್ದಾರೆ. ಕೋಗಿಲು ಬಡಾವಣೆಯಲ್ಲಿ ಅಕ್ರಮವಾಗಿ ವಲಸೆ ಬಂದ ಅನ್ಯ ಕೋಮಿನ ಜನರಿಗೆ ಹೈಕಮಾಂಡ್ ಮುಂದೆ ಮಂಡಿಯೂರಿ ಫ್ಲಾಟ್ ನೀಡಿದ್ರು. ಬಳ್ಳಾರಿ, ಬೀದರ್, ಕೊಪ್ಪಳದಲ್ಲಿ ಬಿಜೆಪಿಯ ಜನಪ್ರತಿನಿಧಿಗಳ ಮೇಲೆ ಕಾಂಗ್ರೆಸ್ ಗೂಂಡಾಗಳು ದಾಳಿ ಮಾಡಿದ್ರು ಖಂಡಿಸಲಿಲ್ಲ. ಗೃಹಲಕ್ಷ್ಮಿ ಹಣವನ್ನ ಎರಡು ತಿಂಗಳು ನೀಡದೆ ಸುಮಾರು ಐದು ಸಾವಿರ ಕೋಟಿ ರು ನುಂಗಿ ಹಾಕಲು ಯತ್ನಿಸಿದ್ರು. ದಲಿತರಿಗೆ ಮೀಸಲಿದ್ದ ಅನುದಾನವನ್ನ ನುಂಗಿ ನೀರು ಕುಡಿದ್ರು. ಹೀಗಾಗಿ ಸಿದ್ದರಾಮಯ್ಯ ಸಿಎಂ ಆಗಿರೋದು ಸ್ವತಃ ಕಾಂಗ್ರೆಸ್ಸಿಗರಿಗೆ ಇಷ್ಟವಿಲ್ಲ. ಆದ್ರಿಂದ ಪ್ರತಿದಿನ ಒಳಜಗಳದಲ್ಲಿ ಕಾಲ ಕಳೀತಾ ಇದ್ದಾರೆ. ಅಭಿವೃದ್ಧಿ ಎಲ್ಲಿ ಅಂತ ಕೇಳಿದ್ರೆ ಖಜಾನೆ ಖಾಲಿ ಅಂತಾರೆ. ಗ್ಯಾರಂಟಿ ಹೆಸರಲ್ಲಿ ಲಾಟರಿ ಹೊಡೆದು ಅಭಿವೃದ್ಧಿಗೆ ಸುಣ್ಣ ಬಳಿದಿದ್ದಾರೆ. ರಸ್ತೆಗಳಿಲ್ಲ, ನೀರಿಲ್ಲ, ಆದ್ರೆ ಭ್ರಷ್ಟಾಚಾರಕ್ಕೆ ಮಾತ್ರ ಬರವಿಲ್ಲ. ಇವರದ್ದು ನುಡಿದಂತೆ ನಡೆದ ಆಡಳಿತವಲ್ಲ, ನಾಡು ಕೆಡಿಸಿದ ಏಳು ವರ್ಷಗಳ ದುರಾಡಳಿತ, ಹಗರಣ ಮತ್ತು ವೈಫಲ್ಯಗಳ ಸರಮಾಲೆಯೇ ಇದೆ. ರಾಜ್ಯದ ಜನರೇ ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಈ ದುರಾಡಳಿತಕ್ಕೆ ಧಿಕ್ಕಾರ ಹೇಳಿ.